Smart Study Circle YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು 16 ಫೆಬ್ರವರಿ 2024ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ನಿಮಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ. ಆ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಅದರ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಮುಂಬರುವಂತಹ ಎಲ್ಲ ನಮ್ಮ ವಿಡಿಯೋಗಳ ನೋಟಿಫಿಕೇಶನ್ ಅನ್ನ ನಿಮ್ಮ ಫೋನ್ ಸ್ಕ್ರೀನ್ ಮೇಲೆ ಪಡೆಯಬಹುದಾಗಿದೆ. ಬನ್ನಿ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಸುದ್ದಿಯಲ್ಲಿರುವಂತಹ high powered microwave HPM weapons ಅನ್ನ ಯಾವ ದೇಶವು ಅನಾವರಣಗೊಳಿಸಿದೆ? Which country has unveiled the high powered microwave HPM weapons that was seen in news? ಉತ್ತರ ಆಪ್ಷನ್ 1, ಚೀನಾ ದೇಶ. ಚೀನಾದ ವಿಜ್ಞಾನಿಗಳು ಸ್ಟಿರ್ಲಿಂಗ್ ಎಂಜಿನ್ಗಳನ್ನು ಬಳಸಿಕೊಂಡು ಒಂದು ಅದ್ಭುತವಾದ ಹೈ ಪವರ್ಡ್ ಮೈಕ್ರೋವೇವ್ ಅಥವಾ HPM ಆಯುಧವನ್ನು ಕಂಡುಹಿಡಿದಿದ್ದಾರೆ. ಸ್ಟಿರ್ಲಿಂಗ್ ಎಂಜಿನ್ಗಳು ಉಷ್ಣ ಶಕ್ತಿಯನ್ನ ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸುವಂತಹ ಇಂಜಿನ್ಗಳಾಗಿದ್ದು, ಇವು ಬಾಹ್ಯ ದಹನ ತತ್ವಗಳ ಮೇಲೆ ಕಾರ್ಯವನ್ನು ನಿರ್ವಹಿಸುತ್ತವೆ. HPM ಅಥವಾ ಹೈ ಪವರ್ಡ್ ಮೈಕ್ರೋವೇವ್ ಆಯುಧಗಳು ಡೈರೆಕ್ಟೆಡ್ ಎನರ್ಜಿ ವೆಪನ್ಸ್ ಅಥವಾ DEWಗಳ ಉಪವಿಭಾಗಗಳಾಗಿದ್ದು, ಶಕ್ತಿಯನ್ನು ಪರಿವರ್ತಿಸಲು ವಿದ್ಯುತ್ ಕಾಂತೀಯ ವ್ಯವಸ್ಥೆಗಳನ್ನು ಇದು ಬಳಸುತ್ತವೆ. 2024ರ ವಿಶ್ವ ಸರ್ಕಾರಿ ಶೃಂಗಸಭೆಯಲ್ಲಿ ಯಾವ ದೇಶವು 9ನೇ ಗೋವ್ಟೆಕ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ? Which country has won the ninth GovTech Award at the World Government Summit 2024? ಉತ್ತರ ಆಪ್ಷನ್ 4, ಭಾರತ. ಸರ್ಕಾರಿ ಸೇವೆಗಳನ್ನು ಹೆಚ್ಚಿಸುವಲ್ಲಿ ಕೃತಕ ಬುದ್ಧಿಮತ್ತೆ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನವೀನ ಬಳಕೆಗಾಗಿ ದುಬೈನಲ್ಲಿ ನಡೆದಿರುವಂತಹ 2024ರ ವಿಶ್ವ ಸರ್ಕಾರಿ ಶೃಂಗಸಭೆಯಲ್ಲಿ ಭಾರತ ದೇಶವು 9ನೇ ಗೋವ್ಟೆಕ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ. ಈ ಪ್ರಶಸ್ತಿಯು ಭಾರತ ಸರ್ಕಾರದ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಪರಿವರ್ತಿಕ ಸಚಿವಾಲಯದ ಯೋಜನೆಯಾಗಿರುವಂತಹ IRASTE ಒಂದು ಕಾರ್ಯಕ್ಷಮತೆ ತಿಳಿಸುತ್ತದೆ. ಎಮಿರೇಟ್ಸ್ ಸರ್ಕಾರಿ ಸೇವಾ ಶ್ರೇಷ್ಠತೆ ಕಾರ್ಯಕ್ರಮ ಅಥವಾ EGSCP ವಾರ್ಷಿಕ ಗೋವ್ಟೆಕ್ ಪ್ರಶಸ್ತಿ ಮತ್ತು ಮೈ ಗೋ ಪ್ರಶಸ್ತಿಗಳನ್ನು ನಿರ್ವಹಣೆ ಮಾಡುತ್ತದೆ. ಸುದ್ದಿಲಿರುವಂತಹ ಕುಸ್ಕುಟಾ ಡಾಡರ್ ಎಂದರೇನು? What is Cuscuta dodder that was seen in the news?
ಉತ್ತರ ಆಪ್ಷನ್ 2, ಆಪ್ಷನ್ 3 ಆಕ್ರಮಣಕಾರಿ ಕಳೆಯಾಗಿದೆ. ಉತ್ತರ ಅಮೆರಿಕ ಮೂಲದ ಆಕ್ರಮಣಕಾರಿ ಕಳೆಯಾಗಿರುವಂತಹ ಕುಸ್ಕುಟ ಡಾಡರ್ ಎಂಬುದು ತಮಿಳುನಾಡಿನ ಚಂಗಲ್ಪೇಟೆ ಕಾಡುಗಳು ಮತ್ತು ವೇದಾಂತಂಗಲ್ ಪಕ್ಷಿಧಾಮದ ಮೇಲೆ ಪರಿಣಾಮವನ್ನು ಬೀರ್ತಾ ಇವೆ. ಸ್ಥಳೀಯ ಪರಿಸರ ಮತ್ತು ವಲಸೆ ಹಕ್ಕಿಗಳ ಆವಾಸ ಸ್ಥಾನಗಳಿಗೆ ಅಪಾಯವನ್ನು ಉಂಟು ಮಾಡುತ್ತಿರುವಂತಹ ಬೇರುಗಳಿಲ್ಲದ ಈ ಪರಾವಲಂಬಿ ಬಳ್ಳಿ ಮೀಸಲು ಅರಣ್ಯಗಳಲ್ಲಿ ಎಕರೆಗಟ್ಟಲೆ ಮರಗಳನ್ನು ಮುತ್ತಿಕೊಳ್ಳುವುದರಿಂದ ಪಕ್ಷಿ ಗೂಡು ಕಟ್ಟುವಿಕೆಗೆ ಕತ್ತು ಹಿಸುಕಿಕೊಳ್ಳುವಂತಹ ದಟ್ಟವಾದ ಮೇಲಾವರಣಗಳನ್ನು ರೂಪಿಸ್ತಾ ಇವೆ. ಭಾರತದಲ್ಲಿ ಎಣ್ಣೆ ಬೀಜಗಳು, ದ್ವಿದಳ ಧಾನ್ಯಗಳು ಮತ್ತು ದಟ್ಟಗಾಲಿಡುವಂತಹ ಬೆಳೆಗಳಲ್ಲಿ ಇದು ಸಮಸ್ಯೆಯನ್ನು ಉಂಟು ಮಾಡುತ್ತದೆ. ಜಾಗತಿಕವಾಗಿ ಇದು 25 ದೇಶಗಳಲ್ಲಿ ಘೋಷಿತ ಹಾನಿಕಾರಕ ಕಳೆ ಅಂತ ಇದನ್ನ ಪಟ್ಟಿ ಮಾಡಲಾಗಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜನವರಿ ಮಾಸಪತ್ರಿಕೆ ಹಾಗೂ ಇತರೆ ಮಾಸಪತ್ರಿಕೆಗಳನ್ನ, ಅಂದ್ರೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಎಲ್ಲಾ ತಿಂಗಳುಗಳ ಮಾಸಪತ್ರಿಕೆಗಳನ್ನ ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ 9380463196. ಈ ನಂಬರ್ಗೆ ಮೆಸೇಜ್ ಮಾಡೋ ಮೂಲಕ ನೇರವಾಗಿ ಪುಸ್ತಕಗಳನ್ನ ನಿಮ್ಮ ಮನೆ ಬಾಗಿಲಿಗೆ ಪಡ್ಕೋಬಹುದಾಗಿದೆ. Automated permanent academic account registry ಅಥವಾ ಆಪಾರ್ ಎಂಬುದು ಯಾವ ಉಪಕ್ರಮಕ್ಕೆ ಸಂಬಂಧಿಸಿದೆ? Automated permanent academic account registry APAAR is related to which initiative? ಉತ್ತರ ಆಪ್ಷನ್ 4, ಒಂದು ರಾಷ್ಟ್ರ ಒಂದು ವಿದ್ಯಾರ್ಥಿ ಐಡಿ. ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಮತ್ತು ರಾಷ್ಟ್ರೀಯ ಕ್ರೆಡಿಟ್ ಮತ್ತು ಅರ್ಹತೆಗಳ ಚೌಕಟ್ಟಿಗೆ ಅನುಗುಣವಾಗಿ ಶಿಕ್ಷಣ ಸಚಿವಾಲಯವು 25 ಕೋಟಿ ಆಪಾರ್ ಐಡಿಗಳನ್ನು ರಚನೆ ಮಾಡಿದೆ. ಈ ಉಪಕ್ರಮವು ಒಂದು ರಾಷ್ಟ್ರ ಒಂದು ವಿದ್ಯಾರ್ಥಿ ಐಡೆಂಟಿಟಿ ಕಾರ್ಡ್ಗೆ ಸಂಬಂಧಿಸಿದೆ. ಪ್ರತಿ ವಿದ್ಯಾರ್ಥಿಗೆ 12 ಅಂಕಿಯ ಐಡಿಯನ್ನು ನೀಡುವಂತಹ ಮೂಲಕ ಶೈಕ್ಷಣಿಕ ದಾಖಲೆಗಳನ್ನು ಸುವ್ಯವಸ್ಥಿತಗೊಳಿಸಿ ವಂಚನೆ ಮತ್ತು ನಕಲುಗಳನ್ನು ಕಡಿಮೆ ಮಾಡುವಂತಹ ಗುರಿಯನ್ನ ಇದು ಹೊಂದಿದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ನುವಾವೋ ವಿದ್ಯಾರ್ಥಿ ವೇತನ ಕಾರ್ಯಕ್ರಮವು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Which state is associated with the Nua O scholarship program that was seen in news recently? ಉತ್ತರ ಆಪ್ಷನ್ 1, ಒಡಿಶಾ ರಾಜ್ಯ ಸರ್ಕಾರ. ಒಡಿಶಾ ಸರ್ಕಾರವು ಪದವಿ ಪೂರ್ವ ಮತ್ತು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ವಾರ್ಷಿಕ ಹಣಕಾಸಿನ ನೆರವು ನೀಡುವಂತಹ ನುವಾವೋ ಎಂಬ ವಿದ್ಯಾರ್ಥಿ ವೇತನವನ್ನು ಘೋಷಣೆ ಮಾಡಿದೆ. ಈ ಯೋಜನೆ ಅಡಿಯಲ್ಲಿ ಪುರುಷ ವಿದ್ಯಾರ್ಥಿಗಳು ರೂಪಾಯಿ 9,000, ಮಹಿಳಾ ವಿದ್ಯಾರ್ಥಿಗಳು 10,000 ಹಾಗೂ SC, ST ಮತ್ತು ನಿರ್ಮಾಣ ಶ್ರಮಿಕ್ ಪುರುಷ ವಿದ್ಯಾರ್ಥಿಗಳು 10,000 ಮತ್ತು 11,000 ತಲಾ ಈ ಒಂದು ಮಹಿಳೆಯರು ಪಡೆಯುತ್ತಾರೆ.
ನೂತನ ಉನ್ನತ ಅಭಿಲಾಷ ಅಥವಾ ನುವಾ ಒಡಿಶಾ ಯೋಜನೆಯ ಭಾಗವಾಗಿರುವಂತಹ ಈ ಉಪಕ್ರಮವು 2023-24ರಿಂದ 25-26ರವರೆಗೆ ವಿಶ್ವವಿದ್ಯಾಲಯಗಳು ಮತ್ತು ಅನುದಾನಿತ ಕಾಲೇಜುಗಳಲ್ಲಿ ಆದಾಯ ತೆರಿಗೆ ಪಾವತಿದಾರರು ಮತ್ತು ಸರ್ಕಾರಿ ನೌಕರರ ಮಕ್ಕಳನ್ನು ಹೊರತುಪಡಿಸಿ ಸುಮಾರು 4.5 ಲಕ್ಷ ಪದವಿ ಪೂರ್ವ ವಿದ್ಯಾರ್ಥಿಗಳು ಮತ್ತು 32,000 ಸ್ನಾತಕೋತ್ತರ ಪದವೀಧರರು ಪ್ರಯೋಜನ ಪಡೆಯುವಂತಹ ನಿರೀಕ್ಷೆ ಹೊಂದಲಾಗಿದೆ. ಸ್ವಯಂ ಯೋಜನೆಯನ್ನ ಯಾವ ರಾಜ್ಯ ಸರ್ಕಾರ ಪ್ರಾರಂಭಿಸಿದೆ? Which state government has launched Swayam Yojana? ಉತ್ತರ ಆಪ್ಷನ್ 3 ಒಡಿಶಾ. ಒಡಿಶಾ ಸರ್ಕಾರದ ಸ್ವಯಂ ಯೋಜನೆಯು ನಿರುದ್ಯೋಗಿ ಅಥವಾ ಕಡಿಮೆ ಉದ್ಯೋಗದಲ್ಲಿರುವಂತಹ ಗ್ರಾಮೀಣ ಯುವಕರಿಗೆ 1 ಲಕ್ಷ ರೂಪಾಯಿವರೆಗೆ ಬಡ್ಡಿ ರಹಿತ ಸಾಲವನ್ನು ಒದಗಿಸುವಂತಹ ಗುರಿಯನ್ನು ಹೊಂದಿದೆ. ಈ ಯೋಜನೆಯು ಸ್ವಂತ ಉದ್ಯಮವನ್ನು ಪ್ರಾರಂಭಿಸಲು ಬಯಸುವಂತಹ ಉದ್ಯಮಿಗಳಿಗೆ ಸಹಾಯವನ್ನ ಮಾಡುತ್ತದೆ. ಸ್ವಯಂನ ವಿಸ್ತೃತ ರೂಪ ಸ್ವತಂತ್ರ ಯುವ ಉದ್ಯಮಿ ಸ್ಕೀಮ್. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಹೋರಿ ಹಬ್ಬ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Hori festival, which was in the news recently, is associated with which state? ಉತ್ತರ ಆಪ್ಷನ್ 4 ಕರ್ನಾಟಕ ರಾಜ್ಯ. ಕರ್ನಾಟಕದಲ್ಲಿ ಗೂಳಿ ಪಳಗಿಸುವಂತಹ ಕ್ರೀಡೆಯಾಗಿರುವಂತಹ ಹೋರಿ ಹಬ್ಬ ಅಥವಾ ಕೊಬ್ಬರಿ ಹೋರಿ ಅಥವಾ ಹಟ್ಟಿ ಹಬ್ಬದಲ್ಲಿ ಸಂಭವಿಸಿರುವಂತಹ ಸಾವುಗಳ ಬಗ್ಗೆ ಹಾಗೂ ಪ್ರಾಣಿ ಮತ್ತು ಮಾನವ ಸುರಕ್ಷತೆಯ ಬಗ್ಗೆ ಕಳವಳವನ್ನ ಉಂಟು ಮಾಡಿವೆ. ತಮಿಳುನಾಡಿನ ಜಲ್ಲಿಕಟ್ಟು, ಕರಾವಳಿ ಕರ್ನಾಟಕದ ಕಂಬಳ, ಆಂಧ್ರ ಪ್ರದೇಶದಲ್ಲಿ ರೂಸ್ಟರ್ ಕಾಳಗಗಳು, ಅಸ್ಸಾಂನಲ್ಲಿ ಬುಲ್ಬುಲ್ ಕಾಳಗಗಳು ಮತ್ತು ಮಹಾರಾಷ್ಟ್ರ, ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಎತ್ತಿನಗಾಡಿ ರೇಸ್ಗಳಂತಹ ಜೂಜಿನೊಂದಿಗೆ ಕ್ರೀಡೆಗಳಲ್ಲಿ ಭಾಗವಹಿಸುವವರ ಮತ್ತು ಪ್ರಾಣಿಗಳ ಮೇಲೆ ಅತಿ ಹೆಚ್ಚು ಅಪಾಯಗಳನ್ನು ಇವು ಉಂಟು ಮಾಡುತ್ತವೆ. ಕೆಳಗಿನ ಯಾವ ನಗರವು ವಿಶ್ವದ ಮೊದಲ ಏರ್ ಟ್ಯಾಕ್ಸಿಯನ್ನು ಹೊಂದಲಿದೆ? Which of the following cities will have world's first air taxi? ಉತ್ತರ ಆಪ್ಷನ್ 3 ದುಬೈ. 2024ರ ವಿಶ್ವ ಸರ್ಕಾರಗಳ ಶೃಂಗಸಭೆಯಲ್ಲಿ ದುಬೈ ವಿಶ್ವದ ಮೊದಲ ಏರ್ ಟ್ಯಾಕ್ಸಿ ಸೇವೆಯ ಯೋಜನೆಗಳನ್ನು ಅನಾವರಣಗೊಳಿಸಲಿದೆ. ನಗರದಾದ್ಯಂತ ಎಲೆಕ್ಟ್ರಿಕ್ ವೈಮಾನಿಕ ಟ್ಯಾಕ್ಸಿ ಸೇವೆಗಾಗಿ 4 ಪ್ರಯಾಣಿಕರು ಮತ್ತು ಪೈಲಟ್ಗೆ ಅವಕಾಶ ಹೊಂದಿರುವಂತಹ ಜಾಬಿ ಏವಿಯೇಷನ್ S4 ಅನ್ನ 2026ರಲ್ಲಿ ಪ್ರಾರಂಭಿಸಲು ನಿರ್ಧಾರ ಮಾಡಲಾಗಿದೆ. 161 ಕಿಲೋಮೀಟರ್ ವ್ಯಾಪ್ತಿ ಮತ್ತು 321 ಕಿಲೋಮೀಟರ್ ಪರ್ ಅವರ್ ಗರಿಷ್ಠ ವೇಗದೊಂದಿಗೆ ಈ ಹೊಸ ವಿಮಾನವು ಸಮರ್ಥ ಮತ್ತು ಲಂಬವಾದ ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ಅನ್ನು ಹೊಂದಿರಲಿದೆ. ಬುಬೋನಿಕ್ ಪ್ಲೇಗ್ ಈ ಕೆಳಗಿನ ಯಾವುದರಿಂದ ಉಂಟಾಗುವ ಸಾಂಕ್ರಾಮಿಕ ಕಾಯಿಲೆಯಾಗಿದೆ? Bubonic plague is an infectious disease caused by which of the following?
ಉತ್ತರ ಆಪ್ಷನ್ 2 ಬ್ಯಾಕ್ಟೀರಿಯಾ. ಅಮೆರಿಕದ ಒರೆಗಾನ್ ನಗರದಲ್ಲಿ ಬುಬೋನಿಕ್ ಪ್ಲೇಗ್ನ ಅಪರೂಪದ ಪ್ರಕರಣಗಳು ಕಂಡುಬಂದಿವೆ. ಇದು ಸಾಕು ಬೆಕ್ಕಿನಿಂದ ಹರಡುವುದಾಗಿದ್ದು, ಇದು ಬ್ಯಾಕ್ಟೀರಿಯಂ ಯೆರ್ಸಿನಿಯಾ ಪೆಸ್ಟಿಸ್ನಿಂದ ಉಂಟಾಗುತ್ತದೆ. ಇದು ಸಾಮಾನ್ಯವಾಗಿ ಸಣ್ಣ ಸಸ್ತನಿಗಳು ಮತ್ತು ಚಿಗಟಗಳಲ್ಲಿ ಕಂಡುಬರುತ್ತವೆ. ಇದಕ್ಕೆ ಬ್ಲ್ಯಾಕ್ ಡೆತ್ ಅಂತ ಕೂಡ ಹೆಸರಿಸಲಾಗಿದೆ. ಜ್ವರ, ಶೀತ, ಹೊಟ್ಟೆ, ತೋಳು ಮತ್ತು ಕಾಲು ನೋವುಗಳು ಮತ್ತು ದುಗ್ಧರಸ ಗ್ರಂಥಿಗಳು ಊದಿಕೊಳ್ಳುವಂತಹ ರೋಗ ಲಕ್ಷಣಗಳನ್ನು ಹೊಂದಿದ್ದು, ಇದು ಚಿಗಟಗಳಿಂದ ಹರಡುತ್ತದೆ. ಇದು 30ರಿಂದ 60%ನಷ್ಟು ಸಾವಿನ ಅನುಪಾತವನ್ನ ಹೊಂದಿರುತ್ತದೆ. ಒನ್ ಕನ್ನಡ ವರ್ಷಗಳು. ಯಾವ ರಾಜ್ಯ ಸರ್ಕಾರವು ಅಧಿಕೃತವಾಗಿ ಕಾಜಿ ನೇಮು ಅಥವಾ ಸಿಟ್ರಸ್ ನಿಂಬೆಯನ್ನ ರಾಜ್ಯ ಹಣ್ಣು ಅಂತ ಘೋಷಣೆ ಮಾಡಿದೆ? ಅಸ್ಸಾಂ ರಾಜ್ಯ. ಇತ್ತೀಚೆಗೆ ಹಡಗಿನಿಂದ ತೈಲ ಸೋರಿಕೆಯಿಂದಾಗಿ ಯಾವ ದೇಶವು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದೆ? ಟ್ರಿನಿಡಾಡ್ ಮತ್ತು ಟೊಬಾಗೊ. ಇತ್ತೀಚೆಗೆ ನಿಧನರಾಗಿರುವಂತಹ ಉಷಾ ಕಿರಣ್ ಖಾನ್ ಅವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದರು? ಸಾಹಿತ್ಯ ಕ್ಷೇತ್ರ. 2024ನೇ ಸಾಲಿನ SL Bhyrappa ಸಾಹಿತ್ಯ ಪ್ರತಿಷ್ಠಾನ ಪ್ರಶಸ್ತಿಗೆ ಯಾರು ಆಯ್ಕೆಯಾಗಿದ್ದಾರೆ? SR Ramaswamy. ಅಂತಾರಾಷ್ಟ್ರೀಯ ಮಕ್ಕಳ ಕ್ಯಾನ್ಸರ್ ದಿನವನ್ನಾಗಿ ಯಾವಾಗ ಆಚರಿಸಲಾಗುತ್ತದೆ? ಫೆಬ್ರವರಿ 15ರಂದು. ಈ ವರ್ಷದ ಥೀಮ್ ಏನಂದ್ರೆ ಅನ್ವೀಲಿಂಗ್ ಚಾಲೆಂಜಸ್. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಸಂರಕ್ಷಿತ ಸ್ಮಾರಕಗಳ ಮಾಹಿತಿಯ 3D walk through ಯೋಜನೆ ಯಾವ ಇಲಾಖೆಗೆ ಸಂಬಂಧಿಸಿದೆ? ಕರ್ನಾಟಕ ಪುರಾತತ್ವ ಇಲಾಖೆ. High security registration number plate ಅಥವಾ HSRP ಅಳವಡಿಕೆಯು ಯಾವ ವರ್ಷದ ಒಳಗಿನ ವಾಹನಗಳಿಗೆ ಅನ್ವಯಿಸುತ್ತದೆ? 2019ಕ್ಕಿಂತ ಮುಂಚೆ ಖರೀದಿ ಮಾಡಿರುವಂತಹ ವಾಹನಗಳು. ಬಂಜಾರ ಸಮಾಜದ ಧರ್ಮಗುರು ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಜಯಂತಿಯನ್ನ ಯಾವ ದಿನದಂದು ಆಚರಿಸಲಾಗುತ್ತದೆ? ಫೆಬ್ರವರಿ 15. 20 ಲಕ್ಷ ಕೋಟಿಯ ಮಾರುಕಟ್ಟೆ ಬಂಡವಾಳ ಪಡೆದುಕೊಂಡಿರುವಂತಹ ಮೊಟ್ಟ ಮೊದಲ ಭಾರತೀಯ ಕಂಪನಿ ಯಾವುದು? Reliance Industries Limited. Smart ಸರ್ಕಲ್ನ ಈ ಒಂದು ಪ್ರಶ್ನೋತ್ತರಗಳನ್ನು ಒಳಗೊಂಡಿರುವಂತಹ ನಮ್ಮ ಮಾಸಪತ್ರಿಕೆಗಳು ಹಾರ್ಡ್ ಕಾಪಿಗಳನ್ನ ಅಂಚೆ ಮೂಲಕ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ಹಾಯ್ ಅಂತ ಮೆಸೇಜ್ ಮಾಡಿ. ಮ್ಯಾಗಝಿನ್ಗಳನ್ನು ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಈ ನಂಬರ್ಗೆ ಮೆಸೇಜ್ ಮಾಡೋ ಮೂಲಕ ಪಡ್ಕೋಬಹುದಾಗಿದೆ. ಆಮೇಲೆ ರಾಜ್ಯಾದ್ಯಂತ ನಮ್ಮ ಮ್ಯಾಗಝಿನ್ಗಳು ಎಲ್ಲೆಲ್ಲಿ ಲಭ್ಯ ಇದೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಧಾರವಾಡದಲ್ಲಿ ಸಪ್ತಾಪುರದಲ್ಲಿ ನವಚೇತನ, ಆಮೇಲೆ ಧಾರವಾಡದಲ್ಲಿ ಶ್ರೀನಗರ ಸರ್ಕಲ್ನಲ್ಲಿ ಗಣೇಶ್ ವಾಚ್ ಸೆಂಟರ್. ಓಕೆ, ಇಲ್ಲಿ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುತ್ತೆ ಧಾರವಾಡದಲ್ಲಿ. ಓಕೆ, ಇಲ್ಲಿ ಹೋಗಿ ಧಾರವಾಡದಲ್ಲಿರೋರು ನಮ್ಮ ಮ್ಯಾಗಝಿನ್ಗಳನ್ನು ಪರ್ಚೇಸ್ ಮಾಡಬಹುದಾಗಿದೆ. ಆಮೇಲೆ ರಾಜ್ಯಾದ್ಯಂತ ಎಲ್ಲೆಲ್ಲಿ ಲಭ್ಯ ಇದೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಬೆಂಗಳೂರಿನಲ್ಲಿರುವಂತಹ ಲಿಸ್ಟ್ ಅನ್ನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಬೆಂಗಳೂರಿನಲ್ಲಿ ಯಾರ್ಯಾರಿದ್ದೀರಾ ನೋಡಿ, ಬೆಂಗಳೂರಲ್ಲಿ ಪೀಣ್ಯ, ಯಶವಂತಪುರ, ಎಲೆಕ್ಟ್ರಾನಿಕ್ ಸಿಟಿ ಇತ್ಯಾದಿ ಕಡೆಗಳಲ್ಲಿ KR Puram, ಎಲ್ಲೆಲ್ಲಿ ಇದರ ಏಜೆಂಟ್ಗಳ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋ ಮೂಲಕ ನಮ್ಮ ಮ್ಯಾಗಝಿನ್ಗಳನ್ನು ಪಡ್ಕೊಂಡು ಅಲ್ಲಿಂದ ಓದಬಹುದಾಗಿದೆ. ನಮ್ಮ ಮ್ಯಾಗಝಿನ್ಗಳು PDF ರೂಪದಲ್ಲಿ ಇರಲ್ಲ, ಡೈರೆಕ್ಟ್ ಆಗಿ ಹಾರ್ಡ್ ಕಾಪಿಯಲ್ಲಿ ಕೇವಲ 50 ರೂಪಾಯಿಗೆ ಮಾರ್ಕೆಟಲ್ಲಿ ನಿಮಗೆ ಸಿಗುತ್ತೆ. 50 ರೂಪಾಯಿಗೆ ಡೈರೆಕ್ಟ್ ಆಗಿ ಪುಸ್ತಕನೇ ನಿಮ್ಮ ಕೈಗೆ ಸಿಗುತ್ತದೆ. ಆಮೇಲೆ ಬೆಂಗಳೂರಲ್ಲಿರುವಂಥವರಿಗೆ ಲಿಸ್ಟನ್ನು ಮತ್ತೊಮ್ಮೆ ಸ್ಕ್ರೀನ್ ಮೇಲೆ ದೊಡ್ಡದಾಗಿ ಕೊಡಲಾಗಿದೆ. ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ. ನಮ್ಮ ಮ್ಯಾಗಝಿನ್ಗಳು ಎಲ್ಲೆಲ್ಲಿ ನಿಮ್ಮ ಹತ್ತಿರದ ಸ್ಟೋರ್ಗಳಲ್ಲಿ ಸಿಗುತ್ತೆ ಅಲ್ಲಿ ನೀವು ಕಲೆಕ್ಟ್ ಮಾಡ್ಕೋಬಹುದಾಗಿದೆ. ಆಮೇಲೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಹಾಗೂ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ನ ಅಥವಾ ಟೆಲಿಗ್ರಾಮ್ನಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ. ಮೆಸೇಜ್ ಮಾಡಿದವರಿಗೆ ನಮ್ಮ ಲಿಂಕ್ಗಳನ್ನು ಕಳಿಸಲಾಗುವುದು. ಅಲ್ಲಿ ನಮ್ಮ ಗ್ರೂಪ್ಗಳಿಗೆ, ಎಲ್ಲ ಗ್ರೂಪ್ಗಳಿಗೆ ಜಾಯಿನ್ ಆಗಬಹುದಾಗಿದೆ. ಧನ್ಯವಾದ.